ಅಂತೂ ಇಂತೂ ನಮ್ ಶಾಣ ಬಸಪ್ಪನ ಆಶೀರ್ವಾದದಿಂದ ನನ್ನ ಬತ್ತಿ ವ್ಯಾಪಾರ ಭರ್ಜರಿ ನಡ್ಯಾಕತ್ತೈತ್ರಿ. ಇವನು ಏನ ಹೇಳ್ರಿ, ಮನುಷ್ಯಂಕ ರೊಕ್ಕ ಹೆಚ್ಚಾದಾಗಲಿ ಆಸೆನ ಹೆಚ್ಚಾಕವ್ ನೋಡ್ರಿ. ಇಷ್ಟು ದಿವಸ ಏನೋ ಬಯಸ್ತಾರೆ ಈ ಮನಸ್ಸು ಇತ್ತಿತ್ಲಾಗ ಬಂಗಾರಿ ಸಂಘ ಬಯಸಕತ್ತೈತ್ರಿ. ಉಪ್ಪು ಖಾರ ತಿಂದೇರಿ ಹೆಂಗ್ ಸುಮ್ನೆ ಇರ್ತೈತಿ? ಸುಮ್ನೆ ಇರಕ್ ನಾವೇನು ವಿವೇಕಾನಂದನ ಶಿಷ್ಯ ಅನ್ರಿ? ಏನಾಗ್ಲ್ರಿ, ಇವತ್ ಬಂಗಾರಿ ಬರ್ಲಿ, ಅಕ್ಕಿ ಜೊತೆ ಮದ್ವಿ ಮಾತುಕತೆ ಮಾತಾಡಿ ಡೇಟ್ ಫಿಕ್ಸ್ ಮಾಡೇ ಬಿಡ್ತೀನಿ. ತಡಬಡ ಮಾಡಿ ಬಾರಲೆ ಹುಡುಗಿ, ಆಡೋಣ ಚಿಣಿಪಾಣಿ, ಆಡೋಣ ಚಿಣಿಪಾಣಿ, ಊರಗ ಹಚ್ಚವನ ಚೆಮಣೆ, ಆಡೋಣ ಚಿಣಿಪಾಣಿ, ಊರಗ ಹಚ್ಚವನ ಚೆಮಣೆ.
नैनों में सपना, सपनों में सजना, सजना पे दिल हो गया, तू सजना पे दिल आ गया, तू सजना पे दिल हो गया. ಅರೆ ಕನಸಲ್ಲೂ ನೀನೆ, ಮನಸ್ಸಲ್ಲೂ ನೀನೆ, ಎಲ್ಲೂ ತುಂಬಿರುವೆ, ನನ್ನನ್ನೇ ಕಾದಿರುವೆ, ನನ್ನನ್ನೇ ಕಾದಿರುವೆ. ಆ ಹುಟ್ಟಕೊಂಡ ಪತ್ತಲ, ಮೆಟ್ಟಿಕೊಂಡ ಚಪ್ಪಲ, ಸಿಗ್ದ ಬಾರ ನಿಮ್ಮ ಹೆತ್ತಲ, ಆ ನಿನ್ನೋಡ ಸುತ್ತಮುತ್ತಲ, ಆ ಮಾಮ ಸಿಗರಿಗತ್ತಲ. ಗಾದಿ ಮೇಲೆ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನಾ ಮೋರಿ, ಯಾಡ್ತೈತಿ ಇವನ ಮೋರಿ, ಯಾಡ್ತೈತಿ ಇವನ ಮೋರಿ. ಅರೆ ಏರಿ ಮೇಲೆ ಏರಿ, ಆ ಮೇಲೆ ಕೆಳಗೆ ಹಾರಿ, ಆ ಹಕ್ಕಿ ಬಂದು ಕುಂತೈತಲ್ಲೋ ಮಾವ. ಏರಿ ಮೇಲೆ ಏರಿ, ಆ ಮೇಲೆ ಕೆಳಗೆ ಹಾರಿ, ಆ ಹಕ್ಕಿ ಬಂದು ಕುಂತೈತಲ್ಲೋ ಮಾವ. ಯಾಕೋ ದೋಸ್ತ, ಅಲ್ಲ ಒಂದ ಸವನ ನನಗೇನೋ ಆಸೆ ಆಸೆ, ಏನಿದು ನಿನ್ನ ಭಾಷೆ? ಒಂದನ ಮೋಣಿ ಆಸೆ ಅಂದ್ರೆ ಬಾಳ ಆಸೆ ನೋಡು.
ಕರೆಕ್ಟ್ ಬಂಗಾರಿ, ಕರೆಕ್ಟ್. ಈ ಹದಿ ಹರೆಯದ ವಯಸ್ಸಿನ್ಯಾಗ ಏನೇನೋ ಆಸೆ ಹುಟ್ಟೋದು, ಭಾಷೆ ಕೊಡೋದು, ಮತ್ತೆ ತನು ಮನ ಕೂಗೋದು ಎಲ್ಲ ಸಹಜನ ಬಿಡು. ನಾ ಅದಕ್ಕ ಎಲ್ಲ ತಯಾರಾಗೆ ಬಂದ್ ನಿಂತ್ಬಿಟ್ಟಿನಿ.
ಆ ಎದಕ್ ತಯಾರಾಗಿ ಬಂದ್ ನಿಂತಿ? ಏನು ಸ್ವಲ್ಪ ಬಿಡಿಸಿ ಹೇಳಲ್ಲ.
ನಿನ್ ಪ್ರೀತಿ ಮಾಡಕ್ಲೇ ಹುಡುಗಿ, ಪ್ರೀತಿ ಮಾಡಕ.
ಆ.
ನೀವು ಹ್ಞೂ ಅಂದೆ ಅಂದ್ರ ಇಲ್ಲೇ ನಮ್ ಶಾಣ ಬಸಪ್ಪನ ಗುಡಿಯಾಗ ಕರ್ಕೊಂಡ್ ಹೋಗಿ ಮದ್ವಿನ ಆಗಾಕ.
ಯಾಕ ಊರ ಚಂದಾಗಿರ್ಬೇಕಂತ ಮಾಡಿಯೋ ಏನ್ ಮಟ ಮಟ ಮಧ್ಯಾಹ್ನ ಹೋಗ್ಬೇಕಂತ ಮಾಡಿಯ? ಯಾಕೆ ಏನದ ನಿನ್ನ ಸುದ್ದಿ?
ಅಲ್ಲ ಅಲ್ಲ ಲೇ ಬಂಗಾರಿ, ಏನ ಬುದ್ಧಿ ಮಾತು ಹೇಳ್ಬೇಕಂತ ಬಂದ್ರ ಮೈಯಾಗ ಹೆಂಗೈತಿ ಅಂತ ಅಂತೀಯಲ್ಲ, ಬಾಯಿ ಸತ್ತಾವಂತಂದ್ ಮ್ಯಾತ್ಗದಿನಂತಂದ್ ದಾದಾಗಿರಿ ಮಾಡಕತ್ತೀಯ ಏನ್ ಮತ್ತೆ?
ಆ ಮೆತ್ತಗದಿ ಅಂತ ಹೇಳಿ ನನಗೂ ಮೆತ್ತಗ ಮಾತಾಡಿ ಮತ್ತೇನ್ರ ಮಾತಂಗಿ ತಪ್ಪಲ ಹಚ್ಬೇಕಂತ ಮಾಡಿ ಏ ನನಗ? ಹಾಗ ನಿನ್ನ ಮದ್ವೆ ಆಗೋ ಮಸಡ್ರ ಮಸಡಿ ಆ ನಿಂದ?
ನನ್ನ ಮುಸುಡಿಗೆ ಏನಾಗೈತ್ಲಿ?
ಏನಾಗೈತೆ ನೋಡ್ಕೊ, ನಿನ್ನ ಮಕ ಅನ್ನೋದು ಹೆಂಗೈತೆ ಅವನವನ. ನಿನ್ನಂತೂ ನಾ ಮದ್ವೆ ಆಗ್ಬೇಕ? ವಲ್ಲಪ್ಪ, ನಾ ನಿನ್ನ ಮದ್ವೆ ಆಗಲ್ಲ ಅಂದ್ರ ಆಗಂಗಿಲ್ಲ ನೋಡ್.
ಹೌದು ಮತ್ತೆ, ನಮ್ಮ ಮೊದ್ಲಾಗ ಊದ್ಬತ್ತಿ ವ್ಯಾಪಾರಿ ಸಂದ್ ಹುಡುಕ್ಲಾರ್ದ ಏನ್ ಸಾಪಿದ್ ಗಾಡಿ ಮ್ಯಾಗ ಹಚ್ಚಕ್ ಬರ್ತೈತೆ ಅಲ್ಲೇ? ಮೊದ್ಲಾಗ ಹೇಳಿ ಕಳ್ಸ್ಯಾರ ನಮ್ಮ ಹುಡ್ರ, ಕರಿಯೋದಾದ್ರೇನು ಬಿಳಿಯೋದಾದ್ರೇನು ಬಿರುಕ್ ಬಿಟ್ಟಲ್ಲಿ ತುರಿಕ್ ಬಾ ಅಂತಂದ. ನೋಡ್ ಬಂಗಾರಿ, ಒಟ್ನ್ಯಾಗ ಹೇಳ್ಬೇಕಂದ್ರ ನೀನ ನನ್ ಸರ್ವಸ್ವ ಅಂತ ತಿಳ್ಕೊಂಡಿನಿ. ನೀನೇನಾರ ನನ್ ಪ್ರೀತಿ ಧಿಕ್ಕರಿಸಿದಿ ಅಂದ್ರ ವಿಷ ತಗೊಂಡ್ ಸತ್ತ ಹೋಕಿ ನೋಡ್ ನಾನ.
ಆ ವಿಷ ತಗೊಳ್ಳೋ ಅಷ್ಟು ಅಲ್ಲಿಗೆ ಬಾ ಮೆಟ್ಟಿಗೆ ಬಂದಿಯಾ ನೀನು? ಏನಪ್ಪ, ಏನ್ ಮಾತಾಡಕತ್ತಿ ನೀನು? ಅಂದ್ರ ನಾ ನಿನ್ನ ಪ್ರೀತಿ ಮಾಡ್ಲಿಕ್ಕಂದ್ರ ನೀ ವಿಷ ತಗೊಂತೇನ?
ಹೌದ್ ಮತ್ತೆ, ಅದ್ರಾಗ ಎಳ್ಳಷ್ಟು ಅನುಮಾನ ಪಟ್ಕೋಬೇಡ ನೀನ.
ಅಂದ್ರ ಎಲ್ಲೈತಿ ವಿಷಯದ ಬಾಟ್ಲಿ?
ಆ ನನಗ್ ಗೊತ್ತಿತ್ಲೇ ಬಂಗಾರಿ, ನೀನ್ ಕೇಳೇ ಕೇಳ್ತಿ ಅಂತಂದ ಅದಕ್ಕ ತಗೊಂಡ ಬಂದಿನಿ. ಇಲ್ಲೇ ಐತ್ ನೋಡ, 20-20. ಇದನ್ನೇನಾರ ನಾ ಕುಡೋದ್ನೆ ಅಂದ್ರ 5 ನಿಮಿಷನ್ಯಾಗ ಗೊಟಕ ಅಂತೀನಿ.
ಯಪ್ಪ, ನಾನು ಹುಟ್ಟಿ ಇಷ್ಟು ವರ್ಷ ಆತವ ನೋಡ, ವಿಷ ತಗೊಳಂತ ಗಡಸನ ನಾ ಎಲ್ಲಿ ನೋಡಿದ್ದಿಲ್ಲಪ್ಪ. ಇರ್ಲಿ, ಈ ಟೈಮ್ ಈಗ ಬಂದೈತಿ ನೋಡ. ನಾ ನಿನ್ನ ಮದ್ವೆ ಆಗಂಗಿಲ್ಲ. ವಿಷ ತಗೋತಿ ಹಂಗಾದ್ರ ತಗೋ ನೋಡೋಣ.
ಏನ ಅಂದ್ಲೇ ಬಂಗಾರಿ, ಕೇಳ್ಸವಲ್ ಇನ್ನೊಂದ್ಸತಿ ಹೇಳು.
ನಾ ನಿನ್ನ ಮದ್ವೆ ಆಗಂಗಿಲ್ಲ, ವಿಷ ಹೆಂಗ್ ತಗೊಂತಿ ತಗೋ, ನಾ ನೋಡ್ತೀನಿ ಎಂದೆ.
ಬ್ಯಾಡ್ಲೇ ಬಂಗಾರಿ, ಬ್ಯಾಡ, ವಿಚಾರ ಮಾಡ. ನನ್ನಂತ ಜೆಂಟಲ್ ಮ್ಯಾನ್ ಸ್ಮಾರ್ಟ್ ಹುಡುಗನ್ ಕಳ್ಕಂಡಿ ಅಂದ್ರ ಮುಂದ ನನ್ನಂತ ಹುಡುಗ ಸಿಗೋದು ಬಾಳ ಕಷ್ಟ ಆಗತ್ತ ನೋಡ. ವಿಚಾರ ಮಾಡ, ಮನಸ್ಸು ಕಲ್ಲು ಮಡ್ಕ್ಯಾಬೇಡ.
ಹಾ, ನನಗ್ ಗೊತ್ತಿತ್ತು ಇದು ನಿನ್ನ ನಿಗಂಗಿಲ್ಲ ಅಂತ ಮೊದ್ಲ ಗೊತ್ತಿತ್ತು. ಯಾಕ ವಿಷ ತಗೊಳಕ್ ಹೆದ್ರಿಕ್ ಬರಾಕತ್ತೈತೇನು?
ಛೇ ಛೇ ಛೇ, ಹೆದ್ರಿಕೆ ಅಲ್ಲಲೇ, ನನ್ನಂತ ಹುಡುಗನ್ ಕಳ್ಕಂಡಿ ಅಂದ್ರ ಮುಂದ ನಿನಗೆ ಎಂತವ್ ಸಿಗ್ತಾನ ಏನ, ಕುಂಟು ಸಿಗ್ತಾನ ಏನ್ ಕುರುಡು ಸಿಗ್ತಾನ ಅನ್ನೋ ಹಳಹಳಿ ಅಷ್ಟ ನೋಡ. ಅಷ್ಟಕ್ಕ ನಿನಗ ನನ್ ಸಾಯಿಸಬೇಕಿತ್ತ ಅನ್ನೋದಿತ್ತಂದ್ರ ತಗ ಈ ವಿಷಯ ಬಾಟ್ಲಿ ತಗೊಂಡ್ ನೀನ ನನ್ ಕುಡಿಸ್ಬಿಡು, ಸಂತೋಷದಿಂದ ಸತ್ತ ಹೋಗ್ಬಿಡ್ತೀನಿ.
ಬೇಡಪ್ಪ ಬೇಡ, ನೀ ವಿಷ ಕುಡೋದು ಬೇಡ, ನಾ ನಿನ್ನ ಸಾಯಿಸೋದು ಬೇಡ.
ಹಂಗಂದ್ರ ನನ್ ಮದ್ವೆ ಹಾಕಿನಂತ ಒಪ್ಕೊಂಬಿಡು ಮತ್ತೆ.
ಹೋಗೋ ಅವನವನ. ಅಲ್ಲ, ಹಿಂಗ್ ಮಾತಾಡಿದ್ರ ನಾ ಏನ್ ಹೇಳ್ಬೇಕು ಅನ್ನೋದ ಗೊತ್ತಾಗಲ್ದು. ಆತ್ ಬಿಡು, ನೀ ಹೇಳ್ದಂಗ ನಾ ನಿನ್ನ ಮದ್ವೆ ಹಾಕಿನಿ.
ಬಂಗಾರಿ, ಹೌದಂದ್ಯ ಮಾತಂದ್ರ ಇದು ನೋಡ್ಲೆ, ನನಗೀಗ ಆಗ್ತಾರ ಸಂತೋಷಕ್ಕ ನಾ ಏನ್ ಮಾಡ್ತೀನ ಅನ್ನೋದ್ ನನಗ ಗೊತ್ತಿಲ್ಲ.
ಹಾ, ತಡ್ಕೋ ತಡ್ಕೋ, ಮತ್ತ ಹಾರ್ಟ್ ಅಟ್ಯಾಕ್ ಆಗಿತ್ತು. ಹಂಗ್ಯಾಕ್ ಮಾಡಾಕತ್ತಿದಿ? ನಾ ನಿನ್ನ ಮದ್ವೆ ಹಾಕಿ, ನೀ ಏನ್ ತಲೆ ಕೆಡಿಸ್ಕೋಬೇಡ.
ಹಂಗಂದ್ರ ನಾ ಇನ್ ಬರ್ಲೆ? ಮತ್ ನಾ ಎಲ್ಲಾ ಹೋಗಿ ವ್ಯವಸ್ಥೆ ಮಾಡ್ಕ್ಯಂಡ್ ನಾ ನೀನು ವ್ಯವಸ್ಥೆ ಮಾಡ್ಕ್ಯ.
ಹೋಗ್ ಬರ್ತೀಯ? ಆಯ್ತು, ನಾಳೆ ಇದ ಟೈಮಿಗೆ ಇದ ಜಾಗಕ್ಕ ಬಂದ್ಬಿಡು, ಇಬ್ರು ಕೂಡ ಮದ್ವೆ ಆಗೋಣ ಅಂತ.
ಆಯ್ತ್ ಬಂಗಾರಿ, ನಾ ಇನ್ ಬರ್ತೀನಿ. ಮತ್ ನೀನ್ ವಿಷಯ ಹುಷಾರ್ ನೋಡ, ಮತ್ತೆ ಬೆಳ್ಳೆ ಬಾಲ್ಯಂಕ ಸಿಕ್ಕ ಅಂದ್ರ ನೋಡ, ಹುಷಾರ್ ನೀನ.
ಟಾಟಾ.
ನಾ ಇನ್ ಬರ್ಲೆ?
ಹೋಗ್ ಬರ್ತೀಯಾ?
ಹಾ, ಹೋಗಿ ಬರ್ತೀನಿ, ಟಾಟಾ.
ಅದ್ರ ಬಗ್ಗೆ ನೀ ತಲೆ ಕೆಡಿಸ್ಕೋಬೇಡ, ನಾ ಆರಾಮ್ ಇರ್ತೀನಿ.
ಬರ್ಲೆ?
ಹೋಗ್ಬಾ. ಹೋಗೋ ಅವನವನ ಏನ್ ಕಾಲ್ ಬಂತ್ ನೋಡ್ರಿ. ಅಲ್ರಿ, ಹಣ ಅಂದ್ರ ಹೆಣ್ಣನ್ನು ಬಾಯಿ ತೆಗಿತಿತ್ತಂತ, ಈಗ ಹೆಣ್ಣ ಅಂದ್ರ ಅವನವನ್ ಈ ಗಂಡಸ್ರ ಬಾಯಿ ತೆಗಿಯಕತ್ತಾವ. ಹಿಂಗಾದ್ರ ಏನ್ ಮಾಡ್ಬೇಕ್ರಿ ನಮ್ಮ ಬಾಳೆ ಅಂತೀನಿ. ಅಂದು ಮೆಚ್ಚಿ ಮಾಡಿದ ಪ್ರೀತಿ ನಿನ್ನ ನಂಬಿದ ನನೆಯರೆ ಹುಚ್ಚಿ, ಒಂದು ಮೆಚ್ಚಿ ಮಾಡಿದ ಪ್ರೀತಿ ನಿನ್ನ ನಂಬಿದ ಅರೆ ಹುಚ್ಚಿ, ನನ್ನ ತಲೆಯೊಳಗ ನನ್ನ ಭ್ರಾಂತಿ, ಹುಚ್ಚರಂಗ ತಿರುಗುವಂಗ ನೀ ಮಾಡಿದಿ, ನನ್ನ ಪ್ರೀತಿಗೆ ವಿಷ ಹಾಕಿ ನೀ. ಹುಚ್ಚರಂಗ ತಿರುಗುವಂಗ ನೀ ಮಾಡಿದಿ, ನನ್ನ ಪ್ರೀತಿಗೆ ವಿಷ ಹಾಕಿ ನೀ. ಈ ಪ್ರೀತಿ ಐತಿ ಘೋರ, ಪ್ರೀತಿಲಿ ನೀನು ಕುಬೇರ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ.
ಹೌದಾ?
ಹಾದಿಗೆ ದಿನಕ್ಕೊಂದ ಹುಡುಗರ ನೋಡುತ್ತೀದಿ, ಗುಣಗೆಟ್ಟಿ ಪೂರ ಹದಗೆಟ್ಟಿ ಗೆಳತಿ, ಓಣ್ಯಾನ ಗೆಳತಿ, ಕತ್ತೀಲೆ ಮಾಡಿದ ಪ್ರೀತಿ ಮರತಿ, ಓಣ್ಯಾನ ಗೆಳತಿ, ಕತ್ತೀಲೆ ಮಾಡಿದ ಪ್ರೀತಿ.
ಹೌದಾ?
ಆಡಸ್ ಬಂಗಾರಿ ಆಡಸ್. ಒಟ್ಟು ನಾ ನಿನ್ನ ಕೈಯ ಸಿಕ್ಕ ಆಟದ ಗೊಂಬೆ ಅದಾಗ ಆಗ್ಬಿಟ್ಟಿನಿ. ಅದ ಇನ್ನು ಎಲ್ಲೆಲ್ಲಿ ಆಡಿಸ್ಬೇಕಂತೀಯೋ ಏನೋ ದೇವ್ರ ಬಲ್ಲ.
ಬಂದೆ ಮಾವ, ಬಾ, ಕರೆಕ್ಟ್ ಟೈಮಿಗೆ ಬಂದಿ ನೋಡು. ಆಡ್ಸೋದಂತ ಕೇಳತಿಯಲ್ಲ ಅವನವನ, ಈಗ ಆಡ್ಸೋ ಆಟಕ್ಕ ಬ್ಯಾರೇನ ಐತಿ.
ನೋಡ್ ಬಂಗಾರಿ, ನಮಗೇನಿದ್ರ ಮುಂದಾಡಿಸಟ ರೂಢ, ಹಿಂದ ಆಡ್ಸಕ್ ನಮಗ್ ಬರಲ್ಲ. ಅದು ಇನ್ನು ಎಲ್ಲೆಲ್ಲಿ ಆಡಿಸ್ಬೇಕಂತೀತಿ ಹೇಳ್ಬಿಡತ್ತಾಗ. ಅವನವನ ಬ್ಯಾಳ ಕರಿಯೋದ್ರಾಗ ಆಡಿಸ್ ಕೈ ಬಿಟ್ಬಿಡ್ತನಾತಾಗ.
ನೋಡ್ ಮಾವ, ಮತ್ ನಾ ಹೇಳಿದ ಮಾತಿಗೆ ಒಟ್ಟ ಇಲ್ಲ ಅನ್ಬಾರ್ದು ನೀನು. ಹಂಗಂತ ಮತ್ತ ನನ್ನ ಮ್ಯಾಗ ಕೈ ಹಿಡಿದ ಹಾನಿ ಮಾಡ್ಲಿ.
ಲೇ ಲೇ ಹುಡುಗಿ, ವಿಷಯರ ಏನಂತ ಹೇಳ.
ಯಾಕ ಅದನ್ನೆಲ್ಲ ನಿನಗೆ ಯಾಕೆ ಬೇಕು ನೋಡು, ನಾ ಹೇಳ್ತೀನಿ. ಹಂಗಂದ್ರ ನೀ ನನ್ ಮೇಲೆ ಕೈ ಭಾಷೆ ಕೊಡು.
ಆತ ತಗೋರವ. ಅವನವನು ಸ್ಟಾರ್ಟಿಂಗ್ಲಿಂತ ಹಿಡದ ಇಲ್ಲಿ ಮಟನ ನೀ ಹೇಳ್ದಂಗ ಕೇಳ್ಕ್ಯಂತ ಕೇಳ್ಕ್ಯಂತ ಬಂದ್ ನಮ್ಮ ಗತಿ ಗಂಗಾವತಿ ಆಗಿ ಹೋಗೈತೆ. ಇನ್ನು ಎಲ್ಲೆಲ್ಲಿ ಹೋಗುತ್ತೆ ಏನೋ. ಆತ್ ತಗೋ, ಇನ್ನು ಮುಂದೆ ನೀ ಹೇಳ್ದಂಗ ಕೇಳ್ಬಿಡ್ತನ ಆತ.
ಆಯ್ತ, ಹಂಗಾರ ನಡಿ ನಮ್ ಗಿರ್ನಿಗೆ, ಅಲ್ಲೇ ಹೋಗುನು. ನಿನಗೆ ಏನ್ ವಿಷಯ ಅನ್ನೋದು ಎಲ್ಲ ಹೇಳ್ತೀನಿ. ಅದಿರ್ಲಿ ಬಿಡು. ಅಂದಂಗ ಅಲ್ಲ, ಆ ವಿಶಾಲಪ್ಪನವ್ರು ಏನೋ ಅವ್ರನ್ನ ಬಿಟ್ಟು ಮನಿ ಹೊರಗೆ ಹಾಕಿದ್ರಂತಲ್ಲ, ಯಾಕ ಹಂಗೆಲ್ಲ ಪರಿಸ್ಥಿತಿ ಹಿಂಗ ಯಾಕ ಆತಂತ ನನಗೆ ಒಂದು ತಿಳಿಯವಲ್ದು. ಏನಾದ್ರೂ ಚಂದಾಗಿ ಬಿಡಿಸಿ ಹೇಳು.
ಅದೇನ್ ಕೇಳ್ತಿ ಬಂಗಾರಿ, ಒಟ್ಟಿನ್ಯಾಗ ನಮ್ಮ ಶಾರದಮ್ಮನ ನಸೀಬ ಬಾಳ್ ಕೆಟ್ಟ ಐತಿ ಅಂತೀನಿ. ಅದು ಯಾರ್ದೋ ಮಾತು ಕೇಳಿ ನಮ್ಮ ಆಕಾಶಪ್ಪನವರು ಮನೆ ಬಿಟ್ಟು ಹೋಗ್ಯಾರ, ಹುಡುಗಿ ಮನೆ ಬಿಟ್ಟು ಹೋಗ್ಯಾರ.
ಹೌದ್ ನೋಡಿ, ಹಿಂಗ ಆಗ್ಬಾರ್ದಿತ್ತು. ಯಾಕಂದ್ರ ಅವ್ರು ಒಳ್ಳೆ ಮನುಷ್ಯರು, ಅವ್ರಿಗೆ ದೇವ್ರು ಒಳ್ಳೇದ್ ಮಾಡೇ ಮಾಡ್ತಾನ. ಹಂಗಂದ್ರ ಹೋಗೋಣ ನಾವಿಬ್ರು.
ಬಂಗಾರಿ, ಆ ಶರಣ ಬಸವೇಶ್ವರನಲ್ಲಿ ಆ ನಮ್ಮ ಶಿವರಾಮಯ್ಯವರ ಮನೆತನಕ್ಕೆ ಯಾವುದೇ ತೊಂದರೆ ತೊಡಕು ಬಾರದಂತೆ ಕಾಪಾಡು ಎಂದು ನಾವು ಬೇಡ್ಕೊಳ್ತಾ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಬೇಡ್ಕೊಳ್ಳೋಣ. ನಡಿ ಹೋಗೋಣ ನಡಿ.
ಹೋಗೋಣ ಬಾ ಹಂಗಾದ್ರ.